ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಹ್ಮ್ ನಮ್ಮ ರಾಮರಾಜ್ಯ ಅಂತ ಹೇಳ್ತೀವಿ. ಈಗ ರಾಮರಾಜ್ಯ ಅಂತ ಹೇಳ್ಕೊಂಡು ಹೇಳ್ಕೊಂಡು ನಮ್ಮ ಇಡೀ ಭಾರತವನ್ನ, ಕರ್ನಾಟಕವನ್ನ ರಾಕ್ಷಸರ ರಾಜ್ಯವನ್ನಾಗಿ ಮಾಡಿ ನಾವೆಲ್ಲ ಕುಂತಿದ್ದೇವೆ. ನಾನು ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿನ್ನೆ ನಾನೊಂದು ಪೋಸ್ಟ್ ಅನ್ನು ಹಾಕಿದ್ದೆ, ಟೈಮ್ಸ್ ಆಫ್ ಇಂಡಿಯಾ ಕವರ್ ಮಾಡಿದ್ದೆ. UP ನಲ್ಲಿ ನಮಗೆ ಡಿ ಜೆ ಹಳ್ಳಿನಲ್ಲಿ ಲಾಡಿ ಬಿಚ್ಚಿದಂತ ಇನ್ಸ್ಪೆಕ್ಟರ್ ಸುನೀಲ ನೋಡಿದ್ದೀವಿ. UP ನಲ್ಲಿ ಒಂದು ಹೆಣ್ಣು ಮಗಳ ಅತ್ಯಾಚಾರ ಆಗಿದೆ. ನಾಲ್ಕು ಜನ ಸೇರ್ಕೊಂಡು ನಲವತ್ತೆಂಟು ದಿನಗಳ ಕಾಲ ಸತತವಾಗಿ ಆಕೆಯನ್ನ ಕೂಡಾಕಿ, ಆಕೆಗೆ ಡ್ರಗ್ಗಳನ್ನ ಇಂಜೆಕ್ಟ್ ಮಾಡಿ, ಆಕೆಯನ್ನ ಸತತವಾಗಿ ನಲವತ್ತೆಂಟು ದಿವಸಗಳ ಕಾಲ ಅತ್ಯಾಚಾರ ಎಸಗಿದ್ದಾರೆ. ಆಗಿರೋದು ಬೇರೆ ಎಲ್ಲೂ ಅಲ್ಲ, ಇದೇ ಭಾರತ ದೇಶದಲ್ಲಿ, UP ಅನ್ನೋ ರಾಜ್ಯದಲ್ಲಿ. ನಾವು ಯಾವ ರಾಜ್ಯದಲ್ಲಿ ರಾಮನನ್ನ ಸ್ಥಾಪನೆ ಮಾಡಿ ರಾಮರಾಜ್ಯ ಅಂತ ಹೇಳ್ಕೊಂತಾ ಇದೀವೋ, ಅದೇ ರಾಮರಾಜ್ಯ ಅಂತ ಹೇಳ್ಕೊಳೋಂಥ UP ನಲ್ಲಿ ರಾಕ್ಷಸರು ಒಂದು ಹೆಣ್ಣು ಮಗಳನ್ನ, ಇಪ್ಪತ್ತೆಂಟು ವರ್ಷದ ಹೆಣ್ಣು ಮಗಳನ್ನ ಕಿಡ್ನಾಪ್ ಮಾಡ್ತಾರೆ, ಕೂಡಾಕ್ತಾರೆ, ಡ್ರಗ್ ಇಂಜೆಕ್ಟ್ ಮಾಡ್ತಾರೆ. ಸತತವಾಗಿ ನಲವತ್ತೆಂಟು ದಿನ ನಾಲ್ಕು ಜನರು ಆಕೆಯನ್ನ ಗ್ಯಾಂಗ್ ರೇಪ್ ಮಾಡ್ತಾರೆ. ಸೊ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಾವು ರಾಮರಾಜ್ಯ ಅಂತ ಬಾಯಲ್ಲಿ ಹೇಳ್ತಾ ಇದ್ದೀವಿ ಹೊರತು, ಆದ್ರೆ ನಿಜವಾಗ್ಲೂ ನಾವಿರೋದು ರಾಕ್ಷಸ ರಾಜ್ಯದಲ್ಲಿ. ಇನ್ನೊಂದು ಇನ್ನೊಂದು ವೆರಿ ಸೆನ್ಸಿಟಿವ್ ಮ್ಯಾಟರ್ ಏನು ಅಂತಂತಂದ್ರೆ, ಬರೀ ನಾಲ್ಕು ಜನ ಹೆಣ್ಣು ಮಗಳನ್ನ ರೇಪ್ ಮಾಡಿದ್ರೆ ನಾನು ನಿಜವಾಗ್ಲೂ ಆಶ್ಚರ್ಯ ಪಡ್ತಾರೆ. ಯಾಕಂದ್ರೆ ರಾಕ್ಷಸರ ಸಮಾಜದಲ್ಲಿ ಬದುಕ್ತಾ ಇರೋದ್ರಿಂದ ಆ, ಇದು ಸರ್ವೇ ಸಾಮಾನ್ಯವಾಗಿ ನಡೀತಾ ಇದೆ. ಬಟ್ ಈ ಘಟನೆಗಳು ನಡಿಬಾರ್ದು. ಕರ್ನಾಟಕ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹೆಚ್ಚು ಕಡಿಮೆ ಏಳ್ನೂರು ರೇಪ್ ಪ್ರಕರಣಗಳನ್ನ ದಾಖಲಿಸಿದೆ. ಏಳ್ನೂರು ಎಫ್ ಐ ಆರ್ ಆಗಿದೆ. Are we not shameful? ಯಾವ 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 ಸಮಾಜದಲ್ಲಿ ಹೆಣ್ಣು ಮಕ್ಕಳು ಸುರಕ್ಷಿತವಾಗಿರ್ಬೇಕು, ಆ ಆ ಸಮಾಜದಲ್ಲಿ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗುತ್ತೆ. ಏಳ್ನೂರು ಅತ್ಯಾಚಾರಕ್ಕೆ ಸಾಕ್ಷಿಯಾದಂತ ಕರ್ನಾಟಕ ಒಂದು ಕಡೆ ಆದ್ರೆ, ಡಿ ಜೆ ಹಳ್ಳಿನಲ್ಲಿ ಕಂಪ್ಲೇಂಟ್ ಕೊಡಕ್ ಬಂದಂತ ಹೆಣ್ಣು ಮಗಳಿಗೆ ಪಟಾಯಿಸ್ಕೊಂಡು, ಸೆಕ್ಸ್ ಸ್ಕ್ಯಾಂಡಲ್ ಮಾಡ್ಕೊಂಡು ಲಾಡಿ ಬಿಚ್ಚಿದಂತ ಏನೋ ಡಿ ಜೆ ಹಳ್ಳಿ ಇನ್ಸ್ಪೆಕ್ಟರ್ ಸುನೀಲ ಒಂದು ಕಡೆ ಆದ್ರೆ, UP ನಲ್ಲಿ ನಾಲ್ಕು ಜನ ರಾಕ್ಷಸರು ನಲವತ್ತೆಂಟು ದಿವಸಗಳ ಕಾಲ ಒಂದು ಹೆಣ್ಣು ಮಗಳನ್ನ ಕೂಡ ಹಾಕಿ ಆಕೆಯನ್ನ ಗ್ಯಾಂಗ್ ರೇಪ್ ಮಾಡೋದಲ್ಲದೆ ಆಕೆ ತಪ್ಪಿಸ್ಕೊಂಡು ಹೊರ ಹೊರಗಡೆ ಬಂದು, ಆ, ಸಾಮಾನ್ಯವಾಗಿ ಹೆಣ್ಣು ಮಕ್ಕಳು ಈ ತರ ಆದಾಗ ತಲೆ ಎತ್ತಿ ಓಡಾಡೋದು, ಜೀವಂತವಾಗಿರೋದು ಕಷ್ಟ. ಬಟ್ ಧೈರ್ಯ ಮಾಡಿ ಆ ಹೆಣ್ಣು ಮಗಳು ಪೊಲೀಸ್ ಠಾಣೆಗೆ ಹೋಗ್ತಾಳೆ, UP ಯ ಒಂದು ಪೊಲೀಸ್ ಠಾಣೆಗೆ ಹೋಗ್ತಾಳೆ. ಏನಾಗಿರ್ಬೋದು ಏನಾಗಿರ್ಬೋದು ನಿಮ್ಮ ಇಮ್ಯಾಜಿನ್ಗೆ ಬಿಟ್ಟಿರೋದು. ಈ ರಾಕ್ಷಸರು ನಲವತ್ತೆಂಟು ದಿವಸನ ಆಕೆಯನ್ನ ರೇಪ್ ಮಾಡಿದ ಒಂದು ಕಡೆ ಆದ್ರೆ, ಕಂಪ್ಲೇಂಟ್ ಕೊಡಕ್ಕೆ UP ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಇಬ್ಬರು ಪಿ ಎಸ್ ಐಗಳು ಆಕೆಯನ್ನ ರೇಪ್ ಮಾಡ್ತಾರೆ ಸತತವಾಗಿ. ಈವನ್ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗಳು ಕೂಡ ಆಕೆಯನ್ನ ರೇಪ್ ಮಾಡ್ತಾರೆ. ಇಂಥ ನೋಡಿ, ಒಂದು ಕಡೆ ಸಮಾಜದಲ್ಲಿ ರಾಕ್ಷಸರನ್ನ ಸೃಷ್ಟಿ ಮಾಡಿರೋ ಅಂತ ಒಂದು ಸಮಾಜ ಆದ್ರೆ, ಇನ್ನೊಂದು ಕಡೆ ಪೊಲೀಸ್ಗೆ ಕಂಪ್ಲೇಂಟ್ ಕೊಡಕ್ ಹೋದ್ರೆ, ಆ, ಇಸ್ಕೋ ಥೋಡಾ ಬಂದ್ ಕರ್ವಾ ಯಾರ್, ಇಸ್ಕೋ ಥೋಡಾ ಬಂದ್ ಕರ್ವಾ.
ಏಯ್ ಆಫ್ ಮಾಡಲ್ಲ. ಆ ಒಂದು ಕಡೆ ಆ ಒಂದು ಕಡೆ ಏನೋ ಮ- ಆ ಹೆಣ್ಣು ಮಕ್ಕಳು ಅತ್ಯಾಚಾರ ಬೆಸಗಿ ಅತ್ಯಾಚಾರವನ್ನ ಸಹಿಸ್ಕೊಂಡು ಗ್ಯಾಂಗ್ ರೇಪ್ ಮಾಡ್ಕೊಂಡು ನಲವತ್ತೆಂಟು ದಿವಸಗಳ ಕಾಲ ಆ ಡ್ರಗ್ ಅನ್ನ ಅವ್ರು ಇಂಜೆಕ್ಟ್ ಮಾಡಿ ಆಕೆನ ರೇಪ್ ಮಾಡೋದು ಒಂದ್ ಕಡೆ ಆದ್ರೆ, ಆಕೆ ನ್ಯಾಯ ಕೇಳಲು ಪೊಲೀಸ್ ಠಾಣೆಗೆ ತೆರಳಿದ್ರೆ, can you just imagine, ಇಬ್ರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗಳು ಆಕೆಯನ್ನ ರೇಪ್ ಮಾಡ್ತಾರೆ. What A shameful! ಎಂತ ದರಿದ್ರ ವ್ಯವಸ್ಥೆನಲ್ಲಿ ನಾವೆಲ್ಲ ಬದುಕ್ತಾ ಇದೀವಿ. ಏಳ್ನೂರು ರೇಪ್ಗಳನ್ನ ರಿಜಿಸ್ಟರ್ ಮಾಡ್ಕೊಂಡ ಕರ್ನಾಟಕ ಒಂದು ಕಡೆ ಆದ್ರೆ, ಡಿಜೆ ಹಳ್ಳಿನಲ್ಲಿ ಲಾಡಿ ಬಿಚ್ಚಿದ ಇನ್ಸ್ಪೆಕ್ಟರ್ ಸುನೀಲ್ ಒಂದ್ ಕಡೆ ಆದ್ರೆ, ರಾಮರಾಜ್ಯವಂದೇ ರಾಮರಾಜ್ಯ, ಭಾರತ ಒಂದು ರಾಮರಾಜ್ಯವೆಂದು ನಾವು ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ಯು ಪಿ ಯು ನಲ್ಲಿ ರಾಮನನ್ನ ಸ್ಥಾಪನೆ ಮಾಡಿ ನಮ್ದು ರಾಮರಾಜ್ಯ ಅಂತ ನಾವ್ ಹೇಳ್ಕೊಂತೀವಿ. ಅದೇ ಯು ನಲ್ಲಿ ಅದೇ ಯು ನಲ್ಲಿ ಆ, ನಾಲ್ಕು ಜನ ರಾಕ್ಷಸರು ಆ, ಒಂದು ಹೆಣ್ಣುಮಗಳನ್ನ ಸತತವಾಗಿ ಡ್ರಗ್ ಕೊಟ್ಟು ರೇಪ್ ಮಾಡೋದು ಒಂದ್ ಕಡೆ ಆದ್ರೆ, ನ್ಯಾಯ ಪೊಲೀಸ್ ಕಂಪ್ಲೇಂಟ್ ಕೊಡೋಕೋರೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ರೇಪ್ ಮಾಡ್ತಾರೆ. ಈ ಅವರು ಒಂದು ವಾರ ರೇಪ್ ಮಾಡಿ ಅವಳನ್ನ ಬಿಡ್ತಾರೆ ಅಂತಂದ್ರೆ, ಸದ್ಯಕ್ಕೆ ಯು ಪಿ ಪೊಲೀಸ್ ಅಲ್ಲಿ U U P C M ಅವ್ರು ಮಾಡೋದು ಏನು ಅಂತಂದ್ರೆ, ಆ ರೇಪ್ ಮಾಡಿದಂತ ಇಬ್ರು ಪೊಲೀಸರನ್ನ ಬರೀ ಸಸ್ಪೆಂಡ್ ಮಾಡಿದ್ದಾರೆ. ನೋಡಿ, ಪೊಲೀಸರು ಏನೇ ಮಾಡಿದ್ರು ಬರೀ ಸಸ್ಪೆಂಡ್ ಸಸ್ಪೆಂಡ್ ಅಷ್ಟರಲ್ಲೇ ಕಣ್ಣು ಒರೆಸ್ಬಿಡ್ತಾರೆ. ಯಾವ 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 ರಾಜ್ಯದಲ್ಲಿ ಯಾ- ಯಾವ ರಾಜ್ಯದಲ್ಲಿ ನಾವು ಆ, ನ- ನಾವುಗಳು ಬದುಕ್ತಾ ಇದೀವಿ ಅನ್ನೋದನ್ನ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕಾಗತ್ತೆ. ಏನೋ ಮ್ಯಾಟ್ರ್ ಅಷ್ಟೊಂದೇ ಅಂತಲ್ಲ, ಬಟ್ ಒಂದೊಂದು ನಿಜ, we need to ನಮ್ಮನ್ನ ನಮ್ಮ ಯೋಚನೆ ಬದಲಾವಣೆ ಮಾಡ್ಕೊಂಡಾಗ ಆ, ನಾವು ಕೂಡ ಬದಲಾವಣೆ ಆಗ್ಬೋದು. ಒಂದು ಇಲ್ಲೊಬ್ರು ನಮ್ಮ ಜೊತೆ ಒಬ್ರು ಒಂದು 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 ಗಟ್ಟಿ ಧ್ವನಿ ಇದೆ. ಆ, ಒಂದ್ ಒಂದ್ ನಿಮಿಷ ಅವ್ರನ್ನ ಮಾತಾಡಿಸ್ತೀನಿ. He's fighting for a cause. ಕರ್ನಾಟಕದಲ್ಲಿ ಮೆಡಿಕಲ್ ಎಜುಕೇಶನ್ ಮತ್ತೆ ಹೆಲ್ತ್ ಡಿಪಾರ್ಟ್ಮೆಂಟ್ ವಿರುದ್ಧವಾಗಿ ಸತತವಾಗಿ ತಮ್ಮ ಧ್ವನಿಯನ್ನು ಎತ್ತಿ he's fighting for a cause. ಮತ್ತೆ ಹಿರಿಯರು, ಹಿರಿಯ ನಾಗರಿಕರು, ಬಟ್ ಆದ್ರೂ ಕೂಡ ಬಟ್ is ಸ್ವಲ್ಪ ಅಲ್ಲಿ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಬರ್ತೀನಿ. ಸೊ ಅವ್ರ ಅವ್ರನ್ನ ಮಾತಾಡಿಸ್ತೀನಿ, ಅವ್ರ ಪರಿಚಯ ಮಾಡಿಸ್ಕೊಡ್ತೀನಿ. ಆ, ಈ ಏಜ್ ಅಲ್ಲಿ ಅವರ ಹುಮ್ಮಸ್ಸು, ಅವರ ಹೋರಾಟ ನೋಡಿ ನನಗೆ ತುಂಬಾ ಆಶ್ಚರ್ಯ ಆಯ್ತು. ನಿಜವಾಗ್ಲೂ ಇಂಥ ವ್ಯಕ್ತಿಗಳಿರೋದ್ರಿಂದ ಸಮಾಜ ಒಂದ್ ಮಟ್ಟಿಗೆ ಬದಲಾವಣೆ ಆಗುತ್ತೆ ಅಂತ. ಬನ್ನಿ, I am just directly going to sir. ನಮಸ್ಕಾರ.
ನಮಸ್ಕಾರ ಸರ್.
ಆ, ನಿಮ್ಮ ಹೆಸರು ಸರ್?
ನಂಜುಂಡ ಪ್ರಸಾದ್ ಅಂತ sir.
Okay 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 sir, Nanjunda Prasad sir. Sir, ತಾವೇನ್ ಮಾಡ್ತಾ ಇದ್ದೀರಾ?
ಸರ್, ನಾ ಪ್ಯಾರಾಮೆಡ್ ಕರ್ನಾಟಕ ಪತ್ರಿಕೆಯ ಮುಖ್ಯ ಸಂಪಾದಕ ಸರ್.
ನಾವು ಮುಖ್ಯ ಸಂಪಾದಕರ ಸರ್. ಸರ್, ಏನ್ ಹೋರಾಟ ಮಾಡ್ತಾ ಇದ್ದೀರಾ? ಆ, ಮತ್ತೆ ಈ ಕಾಂಗ್ರೆಸ್ ಗವರ್ಮೆಂಟ್ ಅಲ್ಲಿ ಆ, ಈ ಒಂದು ಮೆಡಿಕಲ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಅಥವಾ ಹೆಲ್ತ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಏನೇನ್ ಆಗ್ತಾ ಇದೆ? ಆ, ಸ್ವಲ್ಪ ನಿಮ್ಮ ಹೋರಾಟ ಯಾವ್ದಾದ್ರು ಒಂದು ಹೇಳಲಿಕ್ಕೆ ಆಗುತ್ತೆ? ಮೀನ್ ಡಾಕ್ಟರ್ ಸುಜಾತ ಬಗ್ಗೆ ನಾನು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಡಿಪಾರ್ಟ್ಮೆಂಟ್ ಆಫ್ ಮೆಡಿಕಲ್ ಎಜುಕೇಶನ್ಸ್ ಅಲ್ವಾ?
ಹೌದು
ಸೊ ಅವ್ರ ಬಗ್ಗೆ ನೀವು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಮತ್ತೆ ಅವರ ರಿಟೈರ್ಡ್ ಆದ್ಮೇಲೆ ಅವರ ಅಪಾಯಿಂಟ್ಮೆಂಟ್ ಕೂಡ ನೀವು ಪ್ರಶ್ನೆ ಮಾಡಿದ್ದೀರಾ. ಏ- ಏನ್ ಏನ್ ವಿಚಾರ ಸರ್ ಇದು?
ಸರ್.
ಎರಡು ಸಾವಿರದ ಹದಿನಾರರಲ್ಲಿ ಒಂದು ಆರ್ಡರ್ ಆಯಿತು.
ಹ್ಮ್ ಹಾ ಹ್ಮ್
ಆವಾಗ ಯಾವುದೇ ಸರ್ಕಾರಿ ನೌಕರರಿಗೆ ಆಗಲಿ ಅಥವಾ ಎ ಗ್ರೇಡ್ ಆಫೀಸರ್ಸ್ಗೆ ಆಗಲಿ ಗುತ್ತಿಗೆ ಆಧಾರದ ಮೇಲೆ ಕೊಟ್ಟಿದ್ರೆ ಅವರನ್ನು ತೆಗೆದುಹಾಕಿ ಅಂತಂದ್ಬಿಟ್ಟು ಆರ್ಡರ್ ಆಗಿತ್ತು.
ಹ್ಮ್ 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 ಯಾವ ಎಷ್ಟನೇ ಸರ್? ಎರಡ್ ಸಾವಿರದ ಹದಿನಾರಲ್ಲಿ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ನಾಲ್ಕರಲ್ಲೂ ಆಗಿದೆಯಲ್ಲ ಮತ್ತೆ.
ಎರಡು ಸಾವಿರದ ಹದಿನಾರು.
ಹ್ಮ್ ಹ್ಮ್
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವರು ಹಾಗೂ
ಹ್ಮ್ ಹ್ಮ್
ರಜನೀಶ್ ಚೀಫ್ ಸೆಕ್ರೆಟರಿ ಅವರು ಕೂಡ
ಹಾ ಓಕೆ ಹ್ಮ್
ಒಂದು ಟಿಪ್ಪಣಿ ಕೊಟ್ಟಿದ್ದಾರೆ.
ಹಾ ಅಲ್ಲ, ಈಗ ಡಾಕ್ಟರ್ ಸುಜಾತಾ ರಾಥೋಡ್ ಅವ್ರು ಏನಿದ್ದಾರೆ, ಡೈರೆಕ್ಟರೇಟ್ ಆಫ್ ಮೆಡಿಕಲ್ ಎಜುಕೇಶನ್, ಅವ್ರು ರಿಟೈರ್ಡ್ ಆದ್ಮೇಲೆ ಅವರನ್ನ ಸಿದ್ದರಾಮಯ್ಯ ಗೌರ್ಮೆಂಟ್ ಮರು ನೇಮಕ ಮಾಡಿದ್ದಾರೆ.
ಅದರಲ್ಲಿ ಕೂಡ ಹೌದು
ಯಾಕೆ ಕರ್ನಾಟಕದಲ್ಲಿ ಆ ಪೋಸ್ಟ್ಗೆ ಕೂತ್ಕೊಳಕ್ಕೆ ಯೋಗ್ಯ ಯೋಗ್ಯರು ಯಾರು ಇಲ್ವಾ?
ಹೌದು ಸರ್, ಹದಿಮೂರು ಜನದ ಅಪ್ಲಿಕೇಶನ್ ಬಂದಿತ್ತು,
ಓ, ಹದಿಮೂರು ಜನ ಅಪ್ಲಿಕೇಶನ್ ಹಾಕಿದ್ರು.
ಹಾಕಿದ್ರು.
ಇವ್ರು M L C, Congress M L C Rathod ಅವರ ಮಿಸ್ಸಸ್ ಅಲ್ವಾ ಇವರು?
ಅವನ್
ಸೊ ಪ್ರೀತಿ ಇದ್ದೇ ಇರುತ್ತೆ ಅವ್ರಿಗೆ, ಸಿದ್ದರಾಮಯ್ಯನವ್ರಿಗೆ. ನಮ್ ಕಾಂಗ್ರೆಸ್ ಅವರು ರಾಥೋಡ್ ಅವರ ಪತ್ನಿ ಅಂತೇಳಿ ಅವ್ರಿಗೆ ಇದ್ದೇ ಇರ್ತದೆ. ಹಾ ಹೇಳಿ, ಹದಿಮೂರು ಜನ ಹಾಕಿದ್ರು, ಏನಾಯ್ತು?
ಅದನ್ನೆಲ್ಲ ಬದಿಗಿಟ್ಟು ಇವರನ್ನ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತ ಐದರಂದು ಅವರು ರಿಟೈರ್ ಆಗ್ತಾರೆ.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಒಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಅವರಿಗೆ ರೀ ಆರ್ಡರ್ ಕೊಡ್ತಾರೆ.
ಹ್ಮ್ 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 ಹ್ಮ್
ರೀ ಆರ್ಡರ್ ಕೊಟ್ಟಾಗ ಅದ್ರ ಮೇಲೆ ನಡವಳಿಕೆ ಇದು ಮಾಡಿ ಏನೋ ಷರತ್ತುಗಳನ್ನು ಹಾಕಿದ್ದೀವಿ ಅಂತಂತಾರೆ.
ಹ್ಮ್
ಆ ಷರತ್ತಿನಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ ಹನ್ನೊಂದನೇ ಪಾಯಿಂಟಲ್ಲಿ ನೀವು ಯಾವುದೇ ಸರ್ಕಾರದ ಇದನ್ನು ಆದೇಶವನ್ನು,
ಅಲ್ಲ, ನಮ್ ಪ್ರಶ್ನೆ ಇಷ್ಟೇನೆ ಸರ್, ರಿಟೈರ್ಡ್ ಆಗಿ ರಿಟೈರ್ಮೆಂಟ್ ಅನ್ನು ಎಂಜಾಯ್ ಮಾಡ್ಬೇಕಾದಂತ ಡಾಕ್ಟರ್ ಸುಜಾತ ಅವರು ಮತ್ತೆ ರಿಟೈರ್ಡ್ ಆದ್ಮೇಲೆ ನನಗೆ ಯಾರೋ ಹೇಳಿದೇನು ಅಂತಂದ್ರೆ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟು ಚುನಾವಣೆಗೆ ಎಂ ಎಲ್ ಎ ಟಿಕೆಟ್ ಕೊಡ್ತಾರೆ, ಹಾಗಾಗಿ ಅಲ್ಲಿಯವರೆಗೂ ಇಲ್ಲಿ ಕುಣಿಸಿದಾರೆ ಅಂತ ನನ್ಗೆ ಹೇಳಿದ್ರು ಯಾರೋ ನನ್ಗೆ.
ಅದ್ರ ಪ್ರಶ್ನೆ ಬೇರೆ ಸರ್, ಅವರು ಇದು ಮಾಡೋದ್ರ ಪ್ರಶ್ನೆ ಬೇರೆ.
ಹ್ಮ್ ಹ್ಮ್ ಉಸ್ಕೋ ಚುಪ್ ಕರಾವೋ ಯಾರ್ ಥೋಡಾ.
ಆದರೆ ಹೆಲ್ತ್ ಆದರೆ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಅವರು ನಾ ನಾವು ಗುತ್ತಿಗೆ ಆಧಾರದ ಮೇಲೆ ತಗೋಬೇಕು ಅಂತಂದರೆ ಅವರು ಕ್ಲಿನಿಕಲ್ ಸೈಡಲ್ಲಿ ಮಾತ್ರ ಇರಬೇಕು ಅಂತಂದ್ಬಿಟ್ಟು ಹೇಳ್ತಾರೆ.
ಹಾ ಹಾ ಹ್ಮ್ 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 ಅಲ್ಲ, ಸಿದ್ದರಾಮಯ್ಯನವರ ನಿರ್ಧಾರಗಳೇನಿದೆ ಅದು ಕರ್ನಾಟಕ ಮಹಿಳಾ ಆಯೋಗ ಆಗಿರ್ಬೋದು. ಯೂಶಲ್ ಆಗಿ ಕರ್ನಾಟಕ ಮಹಿಳಾ ಆಯೋಗದಲ್ಲಿ ಲಾಯರ್ಸ್ ಮತ್ತೆ ರಿಟೈರ್ಡ್ ಜಡ್ಜ್ಗಳನ್ನ ನಾವು ನೋಡ್ತಾ ಇದ್ವಿ. ಈಗ ಒಬ್ಬ ಡೆಂಟಿಸ್ಟ್ ನಾಗಲಕ್ಷ್ಮಿ ಚೌಧರಿನ ಕರ್ಕೊಂಬಂದ್ ಕುಣ್ಸಿದ್ದಾರೆ. ಅವರು ಅವರು ಕೂಡ I don't think so she is eligible ಅಂತ. ಇದೇ ರೀತಿ ಡಾಕ್ಟರ್ ಸುಜಾತಾ ರಾಥೋಡ್ದು ಕಥೆ ಇದೆ.
ಹೌದು ಸರ್, ಅವರು ಆಪ್ತಾಲ್ಮಿಕಲಿ ನಿರ್ದೇಶಕರಾಗಿದ್ದರು ಅಷ್ಟೇ ಹೊರತು ಸುಜಾತಾ ರಾಥೋಡ್ ಅವರು ಆಪ್ತಾಲ್ಮಿಕಲಿ ನಿರ್ದೇಶಕರಾಗಿದ್ದರು.
ಹಾ ಹ್ಮ್ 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 ಹ್ಮ್
ಅಂಥವ್ರನ್ನ ತಗೊಂಬಂದು ಇಲ್ಲಿ ಡೈರೆಕ್ಟರ್ ಆಗಿ ಕೂರಿಸಿದ್ದಾರೆ.
ಓಕೆ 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 ನೀವು ಅದ್ರ ಬಗ್ಗೆ ಏನಾದ್ರು ಸರ್ಕಾರಕ್ಕೆ ಕಂಪ್ಲೇಂಟ್ಸ್ ಅನ್ನು ಕೊಟ್ಟಿದ್ದೀರಾ?
ಸರ್, ನಾನು ರಾಜ್ಯಪಾಲ್
ಸ್ವಲ್ಪ ತೋರ್ಸಕ್ಕಾಗತ್ತಾ? ಹಾ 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 ಇರ್ಲಿ ಇರ್ಲಿ ಇರ್ಲಿ. ಹಾ ಓಕೆ ಓಕೆ ಇವ್ರಿಗೆ ಗವರ್ನರ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹೌದು.
ಏನ್ ಆಕ್ಷನ್ ಆಗಿದ್ಯಾ ಡಾಕ್ಟರ್ ಸುಜಾತಾ ರಾಠೋಡ್ ರಾಥೋಡ್ ಅವ್ರನ್ನ ತೆಗಿಲಿಕ್ಕೆ?
ಸರ್, ತೆಗೀಲಿಕ್ಕೆ ಆಕ್ಷನ್ ಆಗ್ತಾ ಇದೆ ಸರ್.
ಹಾ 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 ಅಲ್ಲ, ಸಿದ್ದರಾಮಯ್ಯನವರು ಆ, ಒಬ್ಬ ವಕೀಲರಾಗಿ ಬುದ್ಧಿವಂತರು, ಸಿದ್ದರಾಮಯ್ಯನವರು ರಿಟೈರ್ಡ್ ಆಗಿರೋ ಕರ್ಕೊಂಬಂದ್ ಯಾಕೆ ಕುಂಡಿಸ್ತಾ ಇದ್ದಾರೆ ಅಂತ ಏನಾದ್ರು ಐಡಿಯಾ ಇದೆಯಾ? ಹಾ
ಸರ್, ಅವರು ಲಾಯರ್ ಓದಿದ್ದಾರೆ, ಇಲ್ಲ ಅಂತಲ್ಲ.
ಹಾ. ಹಾ.
ಆದರೆ ಈಗ ರಾಜಕೀಯದಲ್ಲಿರೋದ್ರಿಂದ ಅವರಿಗೆ
ಹಾ. ಹಾ ಅಲ್ಲ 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 ಯುವಕ ಅಲ್ಲ ಯುವಕರಿಗೆ ಕೆಲಸ ಇಲ್ಲ.
ಅವರ ಕ- ಅವರ ಕಡೆ.
ಇಲ್ಲಿ ನೋಡಿದ್ರೆ ರಿಟೈರ್ಡ್ ಆಗಿರೋ ಕರ್ಕೊಂಬಂದು ಡೈರೆಕ್ಟರ್ಗಳು ಮಾಡೋದು ಡಾಕ್ಟರ್ ಸುಜಾತಾ ರಾಥೋಡ್ ಅಂತವ್ರನ್ನ ಮಾಡ್ತಾ ಇರುವಂತ ಈ ಸರ್ಕಾರದ ಆ, ನಿಯಮ ನಿಜವಾಗ್ಲೂ ಜನ ಯೋಚನೆ ಮಾಡ್ಬೇಕು. ರಿಟೈರ್ಡ್ ಆಗಿ ಮನೇಲಿ ಕೂತ್ಕೊಬೇಕಾದವರು ಕೆಲಸ ಮಾಡ್ತಾ ಇದ್ದಾರೆ, ಕೆಲಸ ಬೇಕಾದಂತ ಯುವಕರು ಮನೇಲಿ ಇದ್ದಾರೆ. ಆ ಏನೇ ಈ ಸ್ಕ್ಯಾಮ್ ಬಗ್ಗೆ ಹೋರಾಟ ಮಾಡ್ತಾ ಇದ್ರ, ತಮಗೆ ಧನ್ಯವಾದಗಳು ಸರ್. ಮತ್ತೆ ಮಾತಾಡ್ತೀನಿ ನಿಮ್ಮ ಹತ್ರ. Okay, thank you.
Thank you.
ಇವರು ಒಬ್ಬ ಹೋರಾಟಗಾರರು ಡಾಕ್ಟರ್ ಸುಜಾತಾ ರಾಥೋಡ್ ಅಂತ, ಆ, ಏನು ಡೈರೆಕ್ಟರ್ ಆಫ್ ಮೆಡಿಕಲ್ ಎಜುಕೇಶನ್, ಅವರನ್ನ ರಿಟೈರ್ಡ್ ಆದ್ಮೇಲೆ ಸಿದ್ದರಾಮಯ್ಯವ್ರು ಕರ್ಕೊಂಬಂದು ಕುಣಿಸಿದ್ದಾರೆ. Even Karnataka Women's Commission Doctor Nagalakshmi Chaudhary ಅವರು ಸಹ, ಅವರು ಡೆಂಟಿಸ್ಟ್, ಅವರು ಆ ಪೋಸ್ಟ್ಗೆ I don't think she is eligible. Nagalakshmi Chaudhary ಅವರನ್ನು ಸಹ ಕರ್ಕೊಂಬಂದು ವುಮೆನ್ಸ್ ಕಮಿಷನ್ ಆಗಿ ನೇಮಕ ಮಾಡಿದ್ದಾರೆ. ಎಲ್ಲ ಪೊಲಿಟಿಕಲ್ ಅಪಾಯಿಂಟ್ಮೆಂಟ್ಸ್. ಆಮೇಲೆ not only that, ಕಿದ್ವಾಯಿಯ ಡಾಕ್ಟರ್ ನವೀನ್ ಅಂತ ಏನಿದ್ದಾರೆ, is a director. ಅಲ್ಲಿ ಪಬ್ಲಿಕೇಶನ್ಸ್ ಮಾಡ್ಬೇಕಾಗತ್ತೆ. ಸಾಕಷ್ಟು ಎಲಿಜಿಬಿಲಿಟಿಗಳನ್ನ ಕ್ರಿಯಾ ಎಲಿಜಿಬಿಲಿಟಿ ಕ್ರೈಟೇರಿಯಾಗಳನ್ನ ಏನು I think ಅದಕ್ಕೆ ಎಲಿಜಿಬಲ್ ಆಗ್ಬೇಕಾಗತ್ತೆ. ಇನ್ಎಲಿಜಿಬಲ್ ವ್ಯಕ್ತಿಗಳನ್ನ ತಂದು ಕುಣ್ಸೋದ್ರಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಎತ್ತಿ ಹಿಡಿದ ಕೈ ಅಂತ ಹೇಳುತ್ತಾ, ಇದರ ಬಗ್ಗೆ ನೋಡಿ ನಾವೊಬ್ಬರೇ ಅಂತಲ್ಲ, ನೋಡಿ ಇವರು ಕೂಡ ಧ್ವನಿ ಮಾಡಿದ್ದಾರೆ. ಯಾಕೆ ಅಂತಂದ್ರೆ ಅರವತ್ತು ವರ್ಷ ರಿಟೈರ್ಮೆಂಟ್ ಏನು ಫಿಕ್ಸ್ ಮಾಡಿದ್ದಾರೆ ಅಂತಂದ್ರೆ, ನಿಮ್ಗೆ ನಮ್ಮ ಸೇವೆ ಸಾಕಾಗಿದೆ, ಮನೆಗೆ ಹೋಗಿ ಮಕ್ಕಳು ಮೊಮ್ಮಕ್ಕಳ ಜೊತೆ ಎಂಜಾಯ್ ಮಾಡಿ ಅಂತ. ಬಟ್ ರಿಟೈರ್ಡ್ ಆದ್ಮೇಲೂ ಕೂಡ ರಾಜಕೀಯಕ್ಕೆ ಬರೋಕ್ಕೋಸ್ಕರ ಡಾಕ್ಟರ್ ಸುಜಾತಾ ಅಂತವ್ರು, ಡಾಕ್ಟರ್ ಸುಜಾತಾ ರಾಥೋಡ್ ಅಂತವ್ರು ನೋಡಿ ಅರವತ್ತು ವರ್ಷ ರಿಟೈರ್ಡ್ ಆದ್ಮೇಲೆ ಕರ್ಕೊಂಡ್ಬಂದು ಸಿದ್ದರಾಮಯ್ಯನವರು ಆ ಎಮ್ಮನ್ನ ಅಲ್ಲಿ ಕುಣ್ಸಿದ್ದಾರೆ. ಇಲ್ಲಿ ಡಾಕ್ಟರ್ ನಾಗಲಕ್ಷ್ಮಿ ಡೆಂಟಿಸ್ಟ್, ಯೂಶುವಲ್ ಆಗಿ ಲಾಯರು ಅಥವಾ ರಿಟೈರ್ಡ್ ಜಡ್ಜ್ಗಳನ್ನ ವುಮೆನ್ಸ್ ಕಮಿಷನ್ಗೆ ಅಪಾಯಿಂಟ್ ಮಾಡೋದು ಒಂದು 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 ಪ್ರೆಸಿಡೆಂಟ್. ಅದೇ ರೀತಿ ಕಿದ್ವಾಯಿಯ ಡಾಕ್ಟರ್ ನವೀನು ಸಹ is not eligible for the director post. Ineligible ವ್ಯಕ್ತಿಗಳನ್ನ ಕರ್ಕೊಂಬಂದು ಅಪಾಯಿಂಟ್ ಮಾಡೋದ್ರಲ್ಲಿ ಸಿದ್ದರಾಮಯ್ಯನ ಸರ್ಕಾರ ಎತ್ತಿದ ಕೈ ಅಂತ ಹೇಳುತ್ತಾ, ಇದರ ಬಗ್ಗೆ ನಮ್ಮ ಧ್ವನಿ ಮತ್ತೆ ಕಾನೂನು ಹೋರಾಟ ಮುಂದುವರಿಯುತ್ತೆ ಅಂತ ಹೇಳುತ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. Thanks a lot, love you all. ಕಣ ಕಣದಲ್ಲೂ ಕನ್ನಡ.